ಸನ್ಮಾನ್ಯ ಅಧ್ಯಕ್ಷರೇ, ಗೋಪಾಲಯ್ಯನವರ ಪರವಾಗಿ ಏನು ನಮ್ಗೇನು ಉತ್ತರ ಕೊಟ್ಟಿಲ್ಲ, ಏನಿಲ್ಲ ಅಧ್ಯಕ್ಷರೇ, ಉತ್ತರ ಏನು ಕೊಟ್ಟಿಲ್ಲ.
ಉತ್ತರ ಕೊಟ್ಟಿದೆ.
ಏ ಉತ್ತರ ಎಲ್ಲರಿಗೆ ಕೊಟ್ಟು ಬಿಡಿ, ಯಾಕೆ ಲೇಟ್ ಆಗ್ತದೆ?
ಎಲ್ಲಿದೆ ಎಲ್ಲಿದೆ? ಇಲ್ಲ ಇಲ್ಲ ಕೊಟ್ಟಿಲ್ಲ, ಇಲ್ಲ ಇಲ್ಲಿ. ಸರಿ ಅಧ್ಯಕ್ಷರೇ, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿ ಶಾಸಕರು ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಉತ್ತರ ಕೊಟ್ಟಿದ್ರೆ ನೀವು ನೋಡ್ಲಿಲ್ಲ.
ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೆರಡು ಜನ ಶಾಸಕರು ಕೊರತೆ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ, ಶಿಕ್ಷಕರು. ಹಾಗಾಗಿ ಇಡೀ ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ನೋಡಿದಾಗ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಶಿಕ್ಷಕರು ಕೊರತೆ ಇದ್ರೆ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಇನ್ನೂರು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಶಾಸಕರ ಕೊರತೆ ಇದೆ ಅನ್ನೋದು ಬಹಳ ಇದು. ಹಾಗಾಗಿ ಇವತ್ತು ಈ ಶಾಸಕರನ್ನ ನೇಮಕ ಮಾಡಲಿಕ್ಕೆ ಸನ್ಮಾನ್ಯ ಸಚಿವರು ಯಾವ ರೀತಿ ಕ್ರಮವನ್ನ ಜರುಗಿಸಿದ್ದಾರೆ ಅನ್ನೋ ಮಾಹಿತಿಯನ್ನ ಸದನಕ್ಕೆ ತಿಳಿಸ್ಬೇಕಂತೇಳಿ ನಾನು ತಮ್ಮ ಮೂಲಕ ಅವರನ್ನ ಕೇಳಿ ಬಯಸ್ತೀನಿ.
ಓಕೆ
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಅವರಿಗೆ ಲೇಟಾಗಿ ಸಿಕ್ಕಿರ್ಬೋದು, ಅವ್ರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ಐವತ್ತೊಂಬತ್ತು ಸಾವಿರ ಅತಿ ಶಿಕ್ಷಕರು, ಇದು ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ದು. ಹೋದ ವರ್ಷ, ಯಾಕೆಂದ್ರೆ ಮುಂಚೆ ಎಲ್ಲ ಏನ್ ಮಾಡೋರು, ಅಕ್ಟೋಬರು ನವೆಂಬರು ಆ ಟೈಮಲ್ಲೆಲ್ಲ ತಗೊಳ್ಳೋರು ಗೆಸ್ಟ್ ಟೀಚರ್ಸ್ನ. ಗೆಸ್ಟ್ ಟೀಚರ್ಸ್ನ ಈ ಸತಿ ಎಲ್ಲ ಇಡೀ ರಾಜ್ಯದಲ್ಲಿ ಸುಮಾರು ನಲವತ್ತೈದು ಸಾವಿರ ಗೆಸ್ಟ್ ಟೀಚರ್ಸ್ನ ತಗೊಂಡಿದ್ದೀವಿ. But that is not a permanent solution, ಅದು ತಪ್ಪಾಗ್ತದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಶಿಕ್ಷಕರನ್ನ ನೇಮಕಾತಿ ನೀವೇನ್ ಮಾಡಿದ್ರಿ ಅಂತ ಹೇಳಿದ್ರಿ. ನಮ್ಮ ಸರ್ಕಾರ ಬಂದ್ಮೇಲೆ ಸುಮಾರು ಹದಿಮೂರುವರೆ ಸಾವಿರ ಶಿಕ್ಷಕರಲ್ಲಿ ಸುಮಾರು ಹನ್ನೆರಡು ಸಾವಿರ ಚಿಲ್ಲರೆ ಶಿಕ್ಷಕರನ್ನ ನೀವು ನಾವಾಗ್ಲೇ ಈಗ ನೇಮಕ ಮಾಡಿ ಅವ್ರಿಗೆ ಆರ್ಡರ್ ಕೊಟ್ಟು ಅವ್ರು ಆಗ್ಲೇ ಈಗ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಇರೋದ್ರಿಂದ ಇನ್ನೊಂದು ಏಳ್ನೂರು ಜನರದ್ದು ಅದು ಪೆಂಡಿಂಗ್ ಆಗಿ ಉಳ್ಕೊಂಡಿದೆ. ಆಗ್ಲೇ ಈಗಾಗಲೇ ಹದಿಮೂರು ಸಾವಿರ ತಗೊಂಡಿದ್ದೀವಿ. ಮತ್ತೆ ಮೊನ್ನೆ ಕಲಬುರಗಿಯಲ್ಲೂ ಕೂಡ ಕ್ಯಾಬಿನೆಟ್ ಅಲ್ಲಿ ಸುಮಾರು ಐದು ಸಾವಿರದ ಮುನ್ನೂರು ಶಿಕ್ಷಕರನ್ನ ಶೇಕಡವಾರು ಎಂಬತ್ತು ಪರ್ಸೆಂಟ್ ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ತಗೊಳ್ಳೋದಕ್ಕೆ ಈಗಾಗಲೇ ಪ್ರಕ್ರಿಯೆ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಅನುದಾನಿತ ಶಾಲೆಯಲ್ಲೂ ಕೊರತೆ ಇತ್ತು ಸರ್, ಐದು ವರ್ಷದಿಂದ ಅವರಿಗೂ ಕೂಡ ಅನುದಾನಿತ ಶಾಲೆಯಲ್ಲಿ ಏನು ಒಂಬತ್ತು ವರ್ಷ ಬಾಕಿ ಇದೆ, ಅದ್ರಲ್ಲಿ ಐದು ವರ್ಷ ತಗೊಳ್ತಕ್ಕಂಥದ್ದು ಮುಂದೆನೂ ಕೂಡ
ಓಕೆ,
ಸನ್ಮಾನ್ಯ ಅಧ್ಯಕ್ಷೆ, ಈಗ ಮಾನ್ಯ ಸಚಿವರು ಹೇಳ್ತಾ ಇದ್ದಾರೆ, ಅಲ್ಲ ಅಲ್ಲ ಒಂದ್ ನಿಮಿಷ,
ತಗೊಂಡೋಗ್ತೇವೆ. ಆಮೇಲೆ ಅಲ್ಲ ಅಲ್ಲ ಭೈರತಿ ಅವರೇ, ಒಂದೇ ಅಲ್ಲ ಒಂದೇ ನಿಮಿಷ ಕೇಳ್ಬಿಡಿ, ಒಂದ್ ನಿಮಿಷ ಒಂದ್
ರಿಪ್ಲೈ ರಿಪ್ಲೈ ಆಗ್ಲಿ
ಇಲ್ಲಿ ಇಡೀ
ನಿಮಿಷ ಅಲ್ಲ ಅಲ್ಲ
ಅಲ್ಲ, ಮತ್ತೆ ರಿಪ್ಲೈ ಫುಲ್ ಆಗ್ಲಿ.
ರಾಜ್ಯದಲ್ಲಿ ಸುಮಾರು ಐವತ್ತೊಂಬತ್ತು ಸಾವಿರ
ಆಯ್ತು, ರಿಪ್ಲೈ ಫುಲ್ ಮಾಡ್ಲಿ ಮಿನಿಸ್ಟರ್ ಅವರು, ಒಂದು ನಿಮಿಷ
ಅಲ್ಲ ಅಲ್ಲ
ಅಲ್ಲ ಹೇಳಿದ್ರಲ್ಲ,
ಆಯ್ತು. ಅರ್ಧ ಕೇಳಿದ್ದಾರೆ,
ಆಮೇಲೆ ಇಲ್ಲ,
ಆಯ್ತು ಅಂತ ಹೇಳಿದ್ವಿ.
ಅರ್ಧಂಬರ್ಧದಲ್ಲಿ ಕೇಳಿ ಮಾತಾಡಬೇಡಿ, ಫುಲ್ ಕೇಳಿ.
ಮುಂಚೆ ಮುಂಚೆಕ್ಕಿಂತ ಮುಂಚೆ ಹಿಂದಿನ ಹಿಂದಿನ ಸರ್ಕಾರದವರು ಮೂರುವರೆ ವರ್ಷಕ್ಕೆ ಬರೀ ನಾಲ್ಕು ಸಾವಿರ ಚಿಲ್ಡ್ರನ್ ಟೀಚರ್ಸ್ನ ರೆಕ್ರೂಟ್ಮೆಂಟ್ ಮಾಡಿದ್ರು. ನಾವು ಬಂದ್ಮೇಲೆ ಹದಿಮೂರುವರೆ ಸಾವಿರ ಟೀಚರ್ಸ್ನ ರೆಕ್ರೂಟ್ಮೆಂಟ್ ಮಾಡಿದೀವಿ. ಸೊ ಆ ಪ್ರೋಸೆಸ್ನ ಫಾಸ್ಟ್ ಮಾಡಿದೀವಿ. ಇಪ್ಪತ್ತು ಟೀಚರ್ಸ್ ಮಾತ್ರ ಕಮ್ಮಿ ಇದೆ ಗೋಪಾಲಯ್ಯ ಅವ್ರ ಕ್ಷೇತ್ರದಲ್ಲಿ. ಅದಕ್ಕೆ ಇಪ್ಪತ್ತು ಟೀಚರ್ಸ್ನ ಅತಿಥಿ ಶಿಕ್ಷಕರನ್ನ ಕೊಟ್ಟಿದ್ದೀವಿ.
ಇಪ್ಪತ್ತೆಂಟು.
ಅದ್ರ ಜೊತೆಗೆ ಯಾರ್ಯಾರು ಈ ಪ್ರೈಮರಿ ಶಾಲೆಯಲ್ಲಿದೆ ಅಲ್ಲಿ ಯಾವುದೇ ತರದ ಗೆಸ್ಟ್ ಟೀಚರ್ಸ್ನ ಕೊಟ್ಟಿಲ್ಲ, ಪರ್ಮನೆಂಟ್ ಟೀಚರ್ಸ್ ಇದ್ದಾರೆ. ಗೆಸ್ಟ್ ಟೀಚರ್ಸ್ ಅಲ್ಲಿ ಇಪ್ಪತ್ತು ಜನ, ಇಪ್ಪತ್ತೆರಡು ಜನರಲ್ಲ, ಇಪ್ಪತ್ತು ಜನರು ಮಾತ್ರ ಕೊರತೆ ಇದೆ.
ಓಕೆ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈಗ ಸನ್ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ.
ಬಾಬು ಚವಾಣ್.
ಏನು ಐವತ್ತೊಂಬತ್ತು ಸಾವಿರದ ಏಳ್ನೂರು ಚಿಲ್ಲರೆ ಶಿಕ್ಷಕರ ಕೊರತೆ ಇದೆ ಅಂತ ನೀವು ಹೇಳಿದ್ದಾರೆ ಇಡೀ ರಾಜ್ಯದಲ್ಲಿ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನ ವಹಿಸಿ ಮಾನ್ಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ಯಾಕಂದ್ರೆ ಶಿಕ್ಷಣ ಬಹಳ ಬಹಳ ಮುಖ್ಯ.
ಹೌದು.
ಇವತ್ತು ಮಕ್ಕಳಿಗೆ ನಾವೆಲ್ಲ ಒಂದ್ ಕಡೆ ಶಿಕ್ಷಣ ಕೊಡದೆ ಹೋದ್ರೆ ಈ ರಾಜ್ಯ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಆ ರೀತಿಯಲ್ಲಿ ಇವತ್ತು ಸನ್ಮಾನ್ಯ ಸಚಿವರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಇದನ್ನ ಕೊರತೆ ಏನು ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿ ಏನ್ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇದನ್ನ ನೇಮಕ ಮಾಡೋದ್ರಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸ್ಬೇಕಂತೇಳಿ ತಾನು ತಮ್ಮ ಮುಖೇನ ಕೇಳಲಿಕ್ಕೆ ಬಯಸ್ತೇನೆ. ಆಮೇಲೆ
ಚನ್ನಾರೆಡ್ಡಿ ಪಾಟೀಲ್
ಸನ್ಮಾನ್ಯ ಸಭಾಧ್ಯಕ್ಷರೇ,
ಟೀಚರ್ಗೆ ಟೀಚರ್ಗೆ ಇವತ್ತು ಸ್ಯಾಲ್ರಿ ಬರೀ ಕೇವಲ ಹನ್ನೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಹೆಚ್ಚಳ ಮಾಡಿದ್ರೆ ಬಹಳ ಒಳ್ಳೇದನ್ನ ಮಾತನ್ನ ನಾನು ಈ ಸಂದರ್ಭದಲ್ಲಿ ವಿಚಾರ ಮಾಡ್ತಾ ಇದ್ದೀನಿ.
ಏಯ್ ಪೂರಕವಾಗಿ
Channareddy Patil.
ಸನ್ಮಾನ್ಯ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ನಮ್ದು ಬೀದರ್ ಜಿಲ್ಲೆ ಅವರ ತಾಲೂಕಾ ಬಾರ್ಡರ್ ತಾಲೂಕಾ ಇದೆ, ಕನ್ನಡ ಟೀಚರ್ ಕಡಿಮೆ ಇದೆ.
ಓಕೆ
ಆಮೇಲೆ ತಮ್ಮ ಮುಖಾಂತರ ಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಕನ್ನಡ ಟೀಚರ್ ಕಡಿಮೆ ಇದೆ, ಅದಕ್ಕಾಗಿ ತಮ್ಮ ದಯವಿಟ್ಟು ನಾವು ಮಾಡಬೇಕು ವಿನಂತಿ ಇದೆ ಸನ್ಮಾನ್ಯ ಸಭಾಧ್ಯಕ್ಷರೇ.
okay Channareddy Channareddy Patil ಎಲ್ಲಿ ಚನ್ನರೆಡ್ಡಿ ಪಾಟೀಲ್?
ಅಧ್ಯಕ್ಷ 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 ಒಂದೇ ನಿಮಿಷ.
ಮುನಿರಾಜು.
ಅಧ್ಯಕ್ಷ ಒಂದೇ ಒಂದೇ ಒಂದು ನಿಮಿಷ ಒಂದೇ ಒಂದು ನಿಮಿಷ ಒಂದೇ ಒಂದು ನಿಮಿಷ ಅಧ್ಯಕ್ಷ. ಮಾನ್ಯ ಸಚಿವರು ಬರೀ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿದ್ದಾರೆ. ಇಡೀ ಬೆಂಗಳೂರಿನ ಎಲ್ಲ ಶಾಲೆಗಳು ಅದೇ. ನನ್ನ ಮತಕ್ಷೇತ್ರದಲ್ಲೂ ಕೂಡ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಬಹಳಷ್ಟು ಶಿಕ್ಷಕರ ಕೊರತೆ ಇದೆ.
ಓಕೆ,
ಮಾನ್ಯ ಮಂತ್ರಿಗಳಿಗೂ ಪತ್ರ ಬರೆದಿದ್ದೀನಿ. ಅತಿಥಿ ಶಿಕ್ಷಕರಿಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಸಂಬಳ ಕೊಟ್ಟರೆ ಯಾರು ಮಾಡಲ್ಲ ಅಧ್ಯಕ್ಷ.
ಅಲ್ಲ ಆಯ್ತು, ಹೇಳಿದ್ರಲ್ಲ, ಈಗ ಹೇಳಿದ್ದನ್ನು ಹೇಳ್ಬೇಡಿ.
ಶಿಕ್ಷಣದ ಬಗ್ಗೆ ಅತಿ ಹೆಚ್ಚು ಜವಾಬ್ದಾರಿ ಕೊಟ್ಟು ಆ ಶಿಕ್ಷಕರನ್ನ ತುಂಬುವಂತ ಕೆಲಸ ಸರ್ಕಾರ ಮಾಡಬೇಕು ಅಂತ ನಾನು ಕೂಡ ಒತ್ತಾಯ ಮಾಡ್ತೀನಿ.
ಓಕೆ ಓಕೆ.